ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಭಾರತ ಮತ್ತು ನ್ಯೂಜಿಲೆಂಡ್ ನಡುವಿನ ಐದು ಟಿ ಟ್ವೆಂಟಿ ಪಂದ್ಯಗಳ ಎರಡನೇ ಟಿ ಟ್ವೆಂಟಿ ಪಂದ್ಯ ಇಂದು ಇಪ್ಪತ್ತ್ ಮೂರನೇ ತಾರೀಕು ಆದ್ರೆ ನಡೆಯಲಿದೆ. ಹಾಗಾದ್ರೆ ಈ ಪಂದ್ಯ ಎಲ್ಲಿ ನಡೀತಾ ಇದೆ ಮತ್ತು ಯಾವ ತರ ಎಲ್ಲ ಪಿಚ್ ಕಂಡೀಷನ್ ವರ್ಕ್ ಆಗುತ್ತೆ ಮತ್ತು ಈ ಪಂದ್ಯಕ್ಕಾಗಿ ನಮ್ಮ ಭಾರತ ತಂಡದ ಪ್ಲೇಯಿಂಗ್ ಲೆವೆನ್ ಯಾವ ತರ ಇರ್ಬೋದು ಅಂತ ತಿಳ್ಕೊಂಬರೋಣ ಬನ್ನಿ. ಇನ್ನು ಈಗಾಗಲೇ ನಮ್ಮ ಭಾರತ ತಂಡ ಬಂದ್ಬಿಟ್ಟು ನ್ಯೂಜಿಲೆಂಡ್ ವಿರುದ್ಧ ಮೊದಲನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಭರ್ಜರಿಯಾಗಿ ಪ್ರದರ್ಶನ ಕೊಟ್ಟು ನಲವತ್ತೆಂಟು ರನ್ಗಳಿಂದಾದ್ರೆ ಗೆದ್ದಿದೆ. ಇನ್ನು ಎರಡನೇ ಪಂದ್ಯ ಬಂದ್ಬಿಟ್ಟು ಇದೇ ಇಪ್ಪತ್ತ್ ಮೂರನೇ ತಾರೀಕು ಸಾಯಂಕಾಲ ಏಳು ಗಂಟೆಗಾದ್ರೆ ನಡೀತಾ ಇದೆ. ಹಾಗಾದ್ರೆ ಈ ಪಂದ್ಯ ಎಲ್ಲಿ ನಡೀತಾ ಇದೆ ಅಂತಂದ್ರೆ ವೀರ್ ನಾರಾಯಣ್ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂ ಆದಂತ ರಾಯ್ಪುರ್ನಲ್ಲಿ ಆದ್ರೆ ನಡೀತಾ ಇದೆ. ಹೌದು ಸ್ನೇಹಿತರೆ, ರಾಯ್ಪುರ್ ಸ್ಟೇಡಿಯಂ ಅಂತ ಬಂದಾಗ ಅಲ್ಲಿ ಹೈಸ್ಕೋರ್ ಗೇಮ್ ಅಂತಾನೆ ಹೇಳ್ಬೋದು. ಇನ್ನು ಆ ಕಾರಣದಿಂದಾಗಿ ಈ ಪಂದ್ಯನೂ ಕೂಡ ಹೈ ಸ್ಕೋರ್ ಗೇಮ್ ಆಗೋದಂತೂ ಪಕ್ಕ ಅಂತಾನೆ ಹೇಳ್ಬೋದು. ಇನ್ನು ಈ ಪಂದ್ಯದಲ್ಲಿ ಯಾವ ತಂಡ ಗೆಲ್ಲುತ್ತೆ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗಾದ್ರೆ ಈ ಪಂದ್ಯಕ್ಕಾಗಿ ನಮ್ಮ ಭಾರತ ತಂಡದ ಪ್ಲೇಯಿಂಗ್ ಲೆವೆನ್ ನಲ್ಲಿ ಏನೆಲ್ಲ ಬದಲಾವಣೆ ಆಗ್ಬೋದು ಮತ್ತು ಯಾವೆಲ್ಲ ಆಟಗಾರರು ಹೊರ ಉಳಿಬೋದು ಮತ್ತು ಯಾವೆಲ್ಲ ಪ್ಲೇಯರ್ ಆಡ್ಬೋದು ಅಂತ ನೋಡೋದಾಯ್ತು ಅಂತಂದ್ರೆ, ಇನ್ನು ಮೊದಲಿಗೆ ನಮ್ಮ ಟೀಮ್ ಇಂಡಿಯಾದ ಓಪನರ್ಸ್ ಕಡೆಗೆ ಗಮನ ಕೊಡೋದಾಯ್ತು ಅಂತಂದ್ರೆ, ಓಪನರ್ಸ್ ಆಗಿ ಯಥಾ ಪ್ರಕಾರ ಸಂಜು ಸ್ಯಾಮ್ಸನ್ ಮತ್ತು ಅಭಿಷೇಕ್ ಶರ್ಮಾ ಬಂದೇ ಬರ್ತಾರೆ. ಹೌದು, ಸಂಜು ಸ್ಯಾಮ್ಸನ್ ಅವರು ಮೊದಲನೇ ಪಂದ್ಯದಲ್ಲಿ ಹತ್ತೇ ರನ್ ಆಡಿ ಔಟ್ ಆದ್ರು. ಆದ್ರೆ ಅಭಿಷೇಕ್ ಶರ್ಮಾ ಅವರು ಆಡಿದಂತಹ ಎಂಬತ್ನಾಲ್ಕು ರನ್ಗಳ ಇನ್ನಿಂಗ್ಸ್ ಕಾರಣದಿಂದಾಗಿ ನಮ್ಮ ಭಾರತ ತಂಡ ಎರಡ್ ನೂರ ಪ್ಲಸ್ ಸ್ಕೋರ್ ಗಳಿಸಲು ಸಾಧ್ಯವಾಯಿತು ಅಂತಾನೆ ಹೇಳ್ಬೋದು. ಆ ಕಾರಣದಿಂದಾಗಿ ಅಭಿಷೇಕ್ ಶರ್ಮಾ ಜೊತೆ ಸಂಜು ಸ್ಯಾಮ್ಸನ್ ಬಂದೇ ಬರ್ತಾರೆ. ಇನ್ನು ನಂಬರ್ ತ್ರೀ ಅಲ್ಲಿ ಒಂದೇ ಬಾಕಿ ಇದೆ. ಏನಪ್ಪಾ ಅಂತಂದ್ರೆ ಇಶಾನ್ ಕಿಶನ್ ಆಡ್ತಾರ ಅಥವಾ ಶ್ರೇಯಸ್ ಅಯ್ಯರ್ನ ಆಡಿಸ್ತಾರ? ಯಾಕಂತಂದ್ರೆ ಇಶಾನ್ ಕಿಶನ್ ಅವರು ಬಂದ್ಬಿಟ್ಟು ಮೊದಲನೇ ಪಂದ್ಯದಲ್ಲಿ ಫ್ಲಾಪ್ ಆದ್ರೆ ಅಂತಾನೆ ಹೇಳ್ಬೋದು. ಆ ಕಾರಣದಿಂದಾಗಿ ಇಶಾನ್ ಕಿಶನ್ ಬಂದ್ಬಿಟ್ಟು ಟಿ ಟ್ವೆಂಟಿ ವರ್ಲ್ಡ್ ಕಪ್ಗಾದ್ರೆ ಸೆಲೆಕ್ಟ್ ಆಗಿದ್ದಾರೆ. ಆ ಕಾರಣದಿಂದಾಗಿ ಇಶಾನ್ ಕಿಶನ್ ಅವರನ್ನೇ ಇದೆ ಈ ಪಂದ್ಯಕ್ಕೂ ಕೂಡ ಮುಂದುವರಿಸೋ ಚಾನ್ಸಸ್ ಆದ್ರೆ ಇದೆ. ಇನ್ನು ನಂಬರ್ ಫೋರ್ ಜಾಗದಲ್ಲಿ ಬಂದ್ಬಿಟ್ಟು ನಾಯಕ ಸೂರ್ಯಕುಮಾರ್ ಯಾದವ್ ಆದ್ರೆ ಬರ್ತಾರೆ. ನಂಬರ್ ಫೈವ್ ಅಲ್ಲಿ ಹಾರ್ದಿಕ್ ಪಾಂಡ್ಯ ಬಂದ್ರೆ, ನಂಬರ್ ಸಿಕ್ಸ್ ಅಲ್ಲಿ ರಿಂಕು ಸಿಂಗ್ ಆದ್ರೆ ಬರ್ತಾರೆ. ಇನ್ನು ನಂಬರ್ ಸೆವೆನ್ ಅಲ್ಲಿ ಯಥಾ ಪ್ರಕಾರ ನಮ್ಮ ವೈಸ್ ಕ್ಯಾಪ್ಟನ್ ಆಗಿರುವಂತಹ ಅಕ್ಷರ್ ಪಟೇಲ್ ಆದ್ರೆ ಬರ್ತಾರೆ. ಇನ್ನು ನಂಬರ್ ಏಟ್ ಅಲ್ಲಿ ಶಿವಮ್ ದುಬೆ ಮತ್ತು ನಂಬರ್ ನೈನ್ ಅಲ್ಲಿ ಬೂಮ್ರಾ, ನಂಬರ್ ಟೆನ್ ಅಲ್ಲಿ ಅಕ್ಷ- ಅರ್ಷದೀಪ್ ಸಿಂಗ್ ಮತ್ತು ನಂಬರ್ ಲೆವೆನ್ ಅಲ್ಲಿ ಬಂದ್ಬಿಟ್ಟು ವರುಣ್ ಚಕ್ರವರ್ತಿ ಆದ್ರೆ ಆಡ್ತಾರೆ. ಇನ್ನು ಈ ಪ್ಲೇಯಿಂಗ್ ಲೆವೆನ್ ನಲ್ಲಿ ಒಂದೇ ಒಂದು ಚೇಂಜಸ್ ಕೂಡ ಮಾಡೋದಿಲ್ಲ. ಮತ್ತು ಅದೇ ಒಂದೇ ಚೇಂಜಸ್ ಮಾಡಿದ್ರೆ ಅದೇನಪ್ಪ ಅಂತಂದ್ರೆ ಇಶಾನ್ ಕಿಶನ್ ಬದಲು ಶ್ರೇಯಸ್ ಅಯ್ಯರ್ ಆಡಿದ್ರೆ ಆಡ್ಬೋದು. ಆದ್ರೆ ಇಶಾನ್ ಕಿಶನ್ ಬಂದ್ಬಿಟ್ಟು ವರ್ಲ್ಡ್ ಕಪ್ಗೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೆ ಆಯ್ಕೆ ಆಗಿರೋ ಕಾರಣದಿಂದಾಗಿ ಅವ್ರು ಆಡೋದು ಡೌಟ್ ಅಂತಾನೆ ಹೇಳ್ಬೋದು. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನನ್ನು ಆಲ್ ಇಟ್ಕೊಳ್ಳಿ. ಹಾಗೆ ಮರಿದೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ.